ಸೊ ಈ ಇವತ್ತಿನ ಪ್ರೆಸ್ ಮೀಟ್ ಉದ್ದೇಶ ಏನಂದರೆ, ಈ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಮೊಟ್ಟ ಮೊದಲಿಗೆ ಬ್ರಿಟಿಷರ ವಿರುದ್ಧ ರಿವೋಲ್ಟ್ ಆಗಿ ಥ್ಯಾಕರೆಯನ್ನು ಕೊಂದು ಜಯ ಸಾಧಿಸಿದ್ದ ಒಂದು ಸಂಗ್ರಾಮಕ್ಕೆ ಇನ್ನೂರನೇ ವರ್ಷ ಈ ವರ್ಷ. ಸೊ ಅದನ್ನು ಅವಳ ಹೋರಾಟದ ಸ್ವಾಭಿಮಾನ, ಸ್ವಾತಂತ್ರ್ಯಾಭಿಮಾನ, ನೆಲ ಮತ್ತು ಜನದ ಬಗ್ಗೆ ಇದ್ದಂತಹ ಪ್ರೀತಿ, ಅಭಿಮಾನ ಇದನ್ನೆಲ್ಲ ನೆನಪಿಸ್ಕೊಂಡು ಆ ಸ್ಫೂರ್ತಿಯನ್ನು ಇಟ್ಕೊಂಡು ಅವಳ ಮತ್ತು ಕಿತ್ತೂರಿನ ಜನತೆಯ, ನಮ್ಮ ದೇಶದ ಜನರ ಹೋರಾಟದ ಒಂದು ಸ್ಫೂರ್ತಿಯನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇನ್ನೂರನೇ ವರ್ಷವನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅದು ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಕಿತ್ತೂರಿನಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಮೆರವಣಿಗೆ ಇರುತ್ತೆ ಸ್ಟ್ಯಾಚ್ಯೂಯಿಂದ ಕೋಟೆಯವರೆಗೆ. ಮತ್ತೆ ನಮ್ಮ ಬಹಿರಂಗ ಸಭೆ ಇರುತ್ತೆ. ನಾವೊಂದು ಐದು ಸಾವಿರಕ್ಕೂ ಹೆಚ್ಚು ಮಹಿಳೆಯರನ್ನ ದೇಶದಾದ್ಯಂತ, ಇದು ಬರೀ karnataka ದ ಅಷ್ಟೇ ಕಾರ್ಯಕ್ರಮ ಅಲ್ಲ, ಇಡೀ ದೇಶದ ಮಹಿಳೆಯರ ಕಾರ್ಯಕ್ರಮ. ಪ್ರತಿ ರಾಜ್ಯದಿಂದ ಮಹಿಳಾ ಪ್ರತಿನಿಧಿಗಳು ಬರ್ತಾ ಇದ್ದಾರೆ. ರಾಜ್ಯಗಳು ಮತ್ತು ಯೂನಿಯನ್ ಟೆರಿಟರಿಗಳು ಎಲ್ಲ ಕಡೆಯಿಂದ, ಮೂವತ್ತು ರಾಜ್ಯಗಳಿಂದ ಮತ್ತು ಏಳು ಯೂನಿಯನ್ ಎಂಟು ಯೂನಿಯನ್ ಟೆರಿಟರಿಗಳಿಂದ ಎಲ್ಲ ಕಡೆಯಿಂದ ಮಹಿಳೆ ಮಹಿಳಾ ರೆಪ್ರೆಸೆಂಟೇಟಿವ್ಗಳು, ಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಸೊ ಇದು ಇಡೀ ರಾಷ್ಟ್ರದ ಮಹಿಳೆಯರ ಕಾರ್ಯಕ್ರಮ. ಸೊ ಹೇಗೆ ಕಿತ್ತೂರು ಚೆನ್ನಮ್ಮ ಒಂದು ದುರಾಡಳಿತದ ವಿರುದ್ಧ ನಿಂತು ಹೋರಾಟ ಮಾಡಿದ್ರು, ನಮ್ಮ ಕಿತ್ತೂರಿನ ಜನ ಸ್ವಾಭಿಮಾನಕ್ಕೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ ಹೇಗೆ ಹೋರಾಟ ಮಾಡಿದ್ರು, ಅದೇ ನಿಟ್ಟಿನಲ್ಲಿ ಮಹಿಳೆಯರು ಇಲ್ಲಿವರೆಗೂ ಕೂಡ ಹೋರಾಟ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಮಹಿಳೆಯರಿದ್ರು, ಅದಾದ್ಮೇಲೂ ಕೂಡ ಏನೇ ಅನ್ಯಾಯ ನಡೆದ್ರೂ ಕೂಡ ನಮ್ಮ ಭಾರತದಲ್ಲಿ ಅಥವಾ ದೇಶದ ಯಾವುದೇ ಮೂಲೆಗಳಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆನೂ ಕೂಡ ಮಹಿಳೆಯರು ಎದ್ದು ನಿಂತು ನಮ್ಮ ವಿರೋಧ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದೇವೆ, ಹೋರಾಟ ಮಾಡ್ತಾನೇ ಇದ್ದೇವೆ. ಸಮ ಸಮಾಜಕ್ಕೋಸ್ಕರ, ಒಂದು ಸಮಾನತೆಗೋಸ್ಕರ, ಮಹಿಳಾ ಸಮಾನತೆಗೋಸ್ಕರ. ಮಹಿಳಾ ಬಿಲ್ ಇಷ್ಟು ವರ್ಷ ಆದ್ರೂ, ಎಪ್ಪತ್ತೈದು ವರ್ಷ ಆದ್ರೂ ನಮಗೆ ಸ್ವಾತಂತ್ರ್ಯ ಬಂದು ಇದುವರೆಗೂ ಪಾರ್ಲಿಮೆಂಟಲ್ಲಿ ನಮಗೆ ಸಮಾನತೆ ಸಿಕ್ಕಿಲ್ಲ. ನಾವು ಐವತ್ತು ಪರ್ಸೆಂಟ್ ಪ್ರತಿನಿಧಿತ್ವನ ಒತ್ತಡ ಒತ್ತಾಯ ಒತ್ತಾಯ ಮಾಡ್ತಾ ಇದ್ದೀವಿ. ಬರೀ ಮೂವತ್ತ್ಮೂರು ಪರ್ಸೆಂಟ್ ಅಲ್ಲ, ಮೀಸಲಾತಿ ಅಂತನೂ ಅಲ್ಲ, ಸಮಾನ ಪ್ರತಿನಿಧಿತ್ವನ ಪ್ರತಿಪಾದಿಸ್ತಾ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಸ್ತರಗಳಲ್ಲೂ ಕೂಡ ಮಹಿಳೆಯರಿಗೆ ಸಮಾನತೆ ಇರಬೇಕು, ಸಮಾಜದಲ್ಲಿ ಸಮಾನತೆ, ಘನತೆ, ಗೌರವ ಇರಬೇಕು ಮಹಿಳೆಯರಿಗೆ. ಈ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಸ್ಫೂರ್ತಿ ತಗೊಂಡು, ಬರೀ ಕಿತ್ತೂರು ರಾಣಿ ಚೆನ್ನಮ್ಮ ಅಷ್ಟೇ ಅಲ್ಲ, ರಾಣಿ ಅಬ್ಬಕ್ಕ ಇರ್ಬೋದು,
ಬೆಳವಡಿ ಮಲ್ಲಮ್ಮ,
ಬೆಳವಡಿ ಮಲ್ಲಮ್ಮ ಇರಬಹುದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಚಾಂದ್ ಬೀಬಿ ಇರಬಹುದು, ಈ ಅಹಲ್ಯ ದೇವಿ, ರಾಣಿ ಅಹಲ್ಯಾದೇವಿ ಇರ್ಬೋದು.
ಲಕ್ಷ್ಮೀಬಾಯಿ, ಅಹಿಲ್ಯ ಹೋಳ್ಕರ್, ಹೋಳ್ಕರ್.
ಈ ಎಲ್ಲ ಮಹಿಳೆಯ ಮಹಿಳಾ ಹೋರಾಟಗಾರರ ಸ್ಫೂರ್ತಿಯನ್ನು ಇಟ್ಕೊಂಡು ನಾವು ಹೋರಾಟ ಮುಂದುವರಿಸ್ತಾ ಇದ್ದೀವಿ ಸಮಾನತೆಗೋಸ್ಕರ. ಸೊ ಇದು ನೀವೆಲ್ಲರೂ ದಯವಿಟ್ಟು ಇಪ್ಪತ್ತೊಂದನೇ ತಾರೀಕು ಕಿತ್ತೂರಿಗೆ ಬನ್ನಿ, ನಿಮ್ಮ ಪ್ರತಿನಿಧಿಗಳು ಯಾರಿದ್ದಾರೋ ಅವ್ರನ್ನೆಲ್ಲ ಕಳಿಸ್ಕೊಡಿ. ಮತ್ತು ಇದಕ್ಕೆ ವ್ಯಾಪಕ ಪ್ರಚಾರ ಕೊಟ್ಟು ಇಪ್ಪತ್ತೊಂದನೇ ತಾರೀಕು ಎಲ್ಲರೂ ಕಿತ್ತೂರಿಗೆ ಬರೋ ರೀತಿಯಲ್ಲಿ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ನಿಮ್ಮ ಮೇಲೆ ನಾವು ಅಷ್ಟು ಭರವಸೆ ಇಟ್ಟುಕೊಂಡಿದ್ದೀವಿ.